ಹೊಡಿ. ಹೌದಾ?
ನೋಡ್ರಿ ಅಣ್ಣಗಳ್ರೆ, ಇವು ಬಾಟ್ಲೆದಾಗ ನೀರು ಹಾಕಿ ಕರ್ಸ್ಕಿಂದ ಬಾಟ್ಲೆ ಅದನ್ನ ಫುಲ್ ಹಾಪ್ ನೀರು ಹಾಕ್ಬೇಕಂತ ಕಚ್ ತಕ. ಈ ಕಚ್ಚಿನ ತಕ ನೀರು ಹಾಕಿ ಕರ್ಸ್ಕಿಂದ ಅವು ಬಾಟ್ಲಿ ಮ್ಯಾಲೆ ಹಿಂಗೆ ಕೈಯಾಗ ಹಿಡ್ಕೊಂಡು ಕರ್ಸ್ಕಿಂದ ಮ್ಯಾಲೆ ಬಾಯಿ ಮ್ಯಾಗ ತುಂಬಿ ಬಡ್ದ್ರ ಅವು ಬಡ್ಡ್ಯಾಗ ಬಾಟ್ಲಿ ಹೊಡಿತಾವಂತ. ಅವು ಎಷ್ಟು ನೀರು ಹಾಕಬೇಕು ಎಷ್ಟಿಲ್ಲ ಅಂತೇಳಿ ಹೊಡಿಯೋದ ಇವತ್ತು ಹಿಡಿಯೋದ ನಿಮ್ಗೆ ತಿಳಿಸ್ತೀನಿ. ಹೆಂಗೆ ಹೊಡಿಯೋದ, ಯಾವ ರೀತಿ ಹೊಡಿತಾರ ಅಂದ ಎಲ್ಲ ಕೇಳ್ಕೊಂಡು ನಿಮ್ಗೆ ಹೇಳ್ತೀನಿ. ಹೊಡ್ಯಾವ ಆಲ್ರೆಡಿ ಕೈಗೆ ಟವಲ್ ಸುತ್ಕೊಂಡು ತಯಾರಾಗಿ ನಿಂತಾನೆ. ಈಗ ಕುಸ್ತಿ ಫಳಿ ಕೀಳಾಕ ಈಗ ಆಲ್ರೆಡಿ ತಯಾರಾಗಿ ನಿಂತಾನ. ಇಲ್ಲಿ ಎರಡು ಬಾಟ್ಲಿ ಅದ ನೋಡ್ರಿ. ಎಷ್ಟು ಈಗ ಸದ್ಯ ನೀರು ಅದಾವ್ರಿ. ಈಗ ಅವು ಎಷ್ಟು ನೀರು ಹಾಕಬೇಕು ಎಷ್ಟು ನೀರು ಇಲ್ಲ ಅನ್ನೋದ ನಿಮ್ಗೆ ನಾ ಹೇಳ್ತೀನಿ. ಹೇಳಿ ಕರ್ಸಿನ ಹಿಡಿಯೋದು ತಿಳಿಸ್ತೀನಿ ನಿಮ್ಗೆ. ಅನ್ಕತಕ ಕಾದು ನೋಡ್ರಿ, ಪೂರ್ತಿ ಹಿಡಿಯೋ ಮುಗಿತಕ ನೋಡ್ರಿ ನೀವು. ನೋಡ್ರಿ ಆಲ್ರೆಡಿ ಈಗ ಕ್ವಾರ್ಟರ್ ಬಾಟ್ಲ್ದಾಗ ನೀರು ಹಾಕದೀವಿ. ಎಷ್ಟು ನೀರು ಹಾಕಿರ ಹೊಡಿತೈತದ ಫುಲ್ ಈ ಬಾಟ್ಲಿ ತುಂಬ ಫುಲ್ ನೀರು ಹಾಕಿರ ಇಷ್ಟು ಹಾಕಿರ ಹೊಡಿತಿತ್ತೋ ಏನು ಇಲ್ಲಿ ಇಷ್ಟು ಹಾಕಿರ ಹೊಡಿತಿತ್ತೋ ಏನು ಇಷ್ಟು ಹಾಕಿರ ಹೊಡಿತಿತ್ತೋ ಅನ್ನೋದು ನಿಮ್ಗೆ ತಿಳಿಸ್ತೀನಿ ರೀ. ಎಷ್ಟು ಹಾಕಿರ ಈಗ ಹಾಕ್ಯಕ್ಕೆ ನೋಡ್ತೀವಿ ನಾವು, ಹಾಕ್ಯಕ್ಕೆ ಟ್ರಯಲ್ ಮಾಡಿ ನೋಡ್ತೀವಿ. ಅರ್ಧ ಹಾಕಿ ನೀರು ಇಷ್ಟು ಹಾಕಿ ಇಷ್ಟು, ಈಗ ಫಸ್ಟ್ ಇಷ್ಟು ಹಾಕಿ ಇಷ್ಟು, ಈ ಈ ಪಟ್ಟ ಐತೆ ನೋಡಿ, ಅಷ್ಟು ಹಾಕಿ ಅಷ್ಟು ಹಾಕಿ ನೀರು ಸ್ವಲ್ಪ ಹಾಕಿ ನೀರು ಹಾಕೋದು. ಆಲ್ರೆಡಿ ಬೋಗಣೆ ತಕೊಂಡ ಸ್ವಲ್ಪ ಭಾಳ ಹಾಕ್ಬಾರ್ದು, ಚಲೋ ಮತ್ತು ನೀರು ತರಕ್ಕೆ ಹೋಗ್ಬೇಕು ಮತ್ತು ಬಾಯಿಗಳು. ಅರ್ಧಾಕ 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 ಸಾಕು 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 ಸಾಕು.
ಇಷ್ಟು ಕೊಡಂಗಿಲ್ಲ ರೀ ಅದು.
ಹಾಂ, ಇಷ್ಟು ಇಷ್ಟು ಇಷ್ಟಾಗಿ ಟ್ರಯಲ್ ಮಾಡಿ ನೋಡು. ಫಸ್ಟ್ ಡಬ್ರಿ ತೆಗಿಡು, ತೆಳಗಿಟ್ಟು ನೋಡು ಎಷ್ಟು ಕೊಡಿ ಎಷ್ಟು ಕೊಡಿದ್ವಿ ನೋಡೋದು, ಹೆಂಗೆ ಹೊಡಿದ್ ಪದ್ಧತಿ ಸರಿ.
ಒಡ್ಯಂಗಿಲ್ಲ ರೀ ಅದು.
ಆಲ್ರೆಡಿ ಹೊಡ್ಯಾಕ ತಯಾರಾಗಿ ನಿಂತಾನೀಗ. ಹೊಡಿ, ಹೌದು ಹೊಡ್ಯಂಗಿಲ್ಲ, ಹಾಫ್ ನೀರು ಕೊಡ್ಯಂಗಿಲ್ಲ.
ಹ್ಞೂ ಒಡ್ಯಂಗಿಲ್ಲ. ಇನ್ನೊಂದು ಸ್ವಲ್ಪ ನೀರು ತಂಬರಿ.
ಅಲ್ಲ ಈಗ ಎಷ್ಟು ನೀರು ಅಂದ್ರೆ ಇಷ್ಟು ನೀರು ಕೊಡಲ್ಲ ಈಗ ಅದು. ಇಷ್ಟಾವ ನೀರು ಈಗ ಇಷ್ಟು ನಾ ಕೈ ಇಟ್ಟಿನಲ್ಲ ಇಷ್ಟು ನೀರು ಈಗ ಈಗ ಇಷ್ಟು ಕೊಡಲ್ಲ ಅದು. ಫುಲ್ ಹಾಕಿ ನೀರು. ಹಾಂ, ಹಾಪ್ ಹಾಕಿ ಇಷ್ಟಕ್ಕೆ ಇಷ್ಟು ರಸತನ ನೋಡಿ ಹೊಡಿತೆ ನೋಡೋಣ. ಎಷ್ಟು ನೀರು ಹಾಕಿ ನೋಡಮ್ಮ. ಹಾಕಿನ ಎಲ್ಲ ಅಷ್ಟು ಹಾಕೋದನ್ನು. ಹಾಂ ಬಿಡ್ಬಿಡು, ಸಾಕು ಸಾಕು ಸಾಕು. ಹಾಂ ಈಗ ಈಗ ಹೊಡಿತೈತಿ.
ಈಗ ಹೊಡಿತೈತಿ.
ಹಾಂ ಹೊಡಿ ನೋಡು ಎಷ್ಟು ಹೊಡಿತೀನಿ ನೋಡಮ್ಮ. ಈಗ
ಯಾವ ಡೇಟ್ನ್ಯಾಗ ಹೊಡಿತೈತಿ?
ಎಷ್ಟು ಡೇಟಿ ಹೊಡಿತೀನಿ?
ಯಾವ ಡೇಟ?
ಯಾವ ಡೇಟಿಗೆ ಹೊಡಿತಿ ಅಂದ್ರೆ ನಿಂದು ಬಿರ್ಸೈತ್ಲೆ.
ಹಾಂ, ಯಾನದು
ಹಾಂ ಹೊಡಿ.
ನೋಡ್ರಪ್ಪ. ಈ ಕಚ್ಚ ತಕ ನೀರು ಹಾಕೋದು.
ಹಾಂ ಈಗ ಈಗ ಈ ಕಚ್ತಕ ಹಾಕಿ ನೀರಿಗೆ.
ಹಾಂ, ಈ ಕಚ್ಚ ತಕ ಹಾಕೋದು.
ಹಾಂ
ಕಚ್ಚ ತಕ ಹಾಕಿ ಇಲ್ಲಿ ಕೈಯಾಗ ಗಚ್ಚಿಡೋದು, ಹಿಡಿದು ಮ್ಯಾಗದ್ದೋದು.
ಹಾಂ ಗಚ್ಚಿ ಹಿಡಿಯೋದು. ಹಾಂ ಗುದ್. ಹಾಂ ಹೌದು ಹುಲಿ ಹೊಡಿತು ನೋಡ್ರಿ, ಒಂದು ಏಟಿಗೆ ಹೊಡೆದು ನೋಡು.
ಇನ್ನು ಇದ ಕಟ ಕಟ ತುಂಬಿತಾನ.
ಈಗ ನೋಡ್ರಿ, ಈಗ ಫಸ್ಟ್ನೇದು ಬಾಟ್ಲಿ ಅರ್ಧ ಇದ್ರು ನೀರು ಅದನ್ನು ಹೊಡೆದ್ರಿ.
ಇದು ತಂದಾಸ ಎಲ್ಲ ತೆಗೆದ್ರಿ.
ಈಗ ಇದು ಕಾಟು ಕೊಟ್ಟು ತುಂಬಿತ್ತು ನೀರು, ಇದು ನೀರು ಸ್ವಲ್ಪ ತೆಗದ ಮತ್ತೊಂದು ಬಾಟ್ಲಿ ಹೊಡ್ಯತಾನ್ರಿ ಈಗ. ಹಾಂ ಈಗ ಹಾಂ ಸಾಕು ಸಾಕು ಸಾಕು. ಇದು ಒಂದು ಏಟಿಗೆ ಹೊಡಿತಾನ್ರಿ ಈಗ. ಹೋ ಹೊಡಿ ಹೊಡಿ. ಹೌದು ಒಂದು ಏಟಿಗೆ ರೀ ಹುಡುಗ ತೊಲೆ ಅದ್ರ ತೊಲೆ ಒಂದು ರೊಟ್ಟಿ ಹಾಲ ಬಾನ ಹರಿತದ ಉಂಡು ಬಂದಾನ್ರಿ ಪಚ್ಚಿ ಶಿಸ್ತು ಕೈಯಾಗ ನೋಡಿ ರೊಟ್ಟಿಯಾಗ ರೊಟ್ಟಿ ತೊಲೆದ್ರ ತೊಲೆ ರೀ ಒಂದು.